ಶಾಬರ ಮಂತ್ರ ಸಾಧನೆ. ಶಾಬರ ಮಂತ್ರದ ಸಾಧನೆಯನ್ನು ಯಾವುದೇ ಮಾಸದ ಶುಕ್ಲ ಪಕ್ಷದ ಮಂಗಳವಾರ ಅಥವಾ ಶುಕ್ರವಾರದಂದು ಪ್ರಾರಂಭಿಸಬೇಕು. ಪೂರ್ವಾಭಿಮುಖರಾಗಿ ಶಾಬರ ಮಂತ್ರದ 21 ಮಾಲೆ ಜಪ ಮಾಡಬೇಕು. ಸಾಧನೆಯ ಯಶಸ್ವಿಗಾಗಿ ಸರ್ವಪ್ರಥಮ ಶಾಬರ ಮಂತ್ರದ ಪೂಜೆ ಮಾಡಬೇಕು. ಸಾಧಕನು ತನ್ನ ಸಮ್ಮುಖ ಹಳದಿ ವರ್ಣದ ರೇಷ್ಮೆ ವಸ್ತ್ರವನ್ನು ಹಾಸಿ ಹರಡಿ ಅದರ ಮೇಲೆ 5 ಮುಷ್ಟಿ ಅಕ್ಕಿಯನ್ನು ಹಾಕಿ ಅಕ್ಕಿಯ ಮೇಲೆ ಶಾಬರ ಮಂತ್ರವನ್ನು ಸ್ಥಾಪಿಸಿ ಅದಕ್ಕೆ ಅರಿಶಿನ ಕುಂಕುಮ ಲೇಪಿಸಿ ದೀಪವನ್ನು ಪ್ರಜ್ವಲಿಸಬೇಕು. ನಂತರ ಧೂಪದೀಪಾದಿಗಳಿಂದ ವಾತಾವರಣವನ್ನು ಸಮಚಿತ್ತಗೊಳಿಸಬೇಕು. ತದನಂತರ ಪುಷ್ಪಾದಿಗಳನ್ನು ಅರ್ಪಿಸಿ ಈ ಮಂತ್ರವನ್ನು ಉಚ್ಚರಿಸಬೇಕು. ಓಂ ಹ್ರಾಂಕ್ ಹ್ರೀಂಕ್ ಕ್ಲೀಂಕ್ ಹ್ರೂಂಕ್ ವ್ಯತಕ್ ಹೇ. ತದನಂತರ ಈ ಕೆಳಗಿನ ಮಂತ್ರವನ್ನು 2 ಮಾಲೆ ಜಪ ಮಾಡಬೇಕು. ಓಂ ನಮೋ ಶಾಬರಿ ಶಕ್ತಿ ಮನೋರಿಷ್ಟ ನಿವಾರಾಯ ಮಮ ಸರ್ವ ಕಾರ್ಯಸಿದ್ಧಿಂ ಸಿದ್ಧಂ ಕುರು ಕುರು ಸ್ವಃ. ಜಪದ ನಂತರ ಯಂತ್ರಕ್ಕೆ ನಮಸ್ಕರಿಸಿ ಅದನ್ನು ಬೆಳ್ಳಿಯ ತಾಯ್ತದಲ್ಲಿರಿಸಿ ತಮ್ಮ ಬಳಿ ಇಟ್ಟುಕೊಳ್ಳಬೇಕು. ಇದರಿಂದ ಅರಿಷ್ಟ ದೂರ ಸರಿದು ಕಾರ್ಯದ ಸಿದ್ಧಿಯಾಗುತ್ತದೆ. ಈ ಯಂತ್ರದ ಉಪಸ್ಥಿತಿಯಲ್ಲಿ ದಾರಿದ್ರ್ಯ ಬಾಧಿಸುವುದಿಲ್ಲ ಹಾಗೂ ವಿವಿಧ ಬಾಧೆಗಳು ಸ್ವಯಂ ದೂರ ಸರಿಯುತ್ತವೆ. ಶಾಬರ ಮಂತ್ರ ಸಿದ್ಧಿ. ಶಾಬರ ಮಂತ್ರ ಸಿದ್ಧಿಸಿಕೊಳ್ಳುವ ಮೊದಲು ಈ ಕೆಳಗೆ ಉಲ್ಲೇಖಿತ ಮಂತ್ರವನ್ನು 21 ಬಾರಿ ಜಪಿಸಬೇಕು. ಇದರ ಉಚ್ಚಾರಣೆ ಪೂರ್ಣ ಶುದ್ಧವಾಗಿರುವುದು ಅತ್ಯವಶ್ಯಕ. ಮಂತ್ರ ಹೇಗಿದೆಯೋ ಹಾಗೆ ಉಚ್ಚರಿಸುತ್ತಾ ಜಪ ಮಾಡಬೇಕು. ಗುರು ಸಟ್ ಗುರು ಸಟ್ ಹಯಂ ವೀರಗುರು ಸಾಹಬ್ ಸುಮಾರೌಂ ಬಡಿ ಬಾತ್ ಸಿಂಗಿ ಟೋರೋ ಬನ್ ಕಹೌಂ ಮನ್ ನಾವುಂ ಕರ್ತಾರ್ ಸಕಲ ಗುರು ಕಿ ಹರ್ ಬಜೆ ಘಟಾ ಪಾಕರ್ ಉಟ್ ಜಾಗ್ ತೇ ಸಮಾಹರ್ ಶ್ರೀ ಪರಮಹಂಸ್. ತದನಂತರ ಶ್ರೀ ಗಣೇಶನ ಧ್ಯಾನ ಮಾಡಿ ಮುಂದೆ ಉಲ್ಲೇಖಿತ ಗಣೇಶ ಮಂತ್ರದ ಒಂದು ಮಾಲೆ ಜಪ ಮಾಡಬೇಕು. ಧ್ಯಾನ ಮಂತ್ರ: ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಜಪಮಂತ್ರ: ವಕ್ರತುಂಡಾಯ ಹೂಂ. ಇದಾದ ನಂತರ ದಿಗ್ಬಂಧನ ಮಾಡಬೇಕು. ಯಥಾ. ವಜ್ರಕ್ರೋಧಾಯ ಮಹಾದಂತಾಯ ದಶದಿಶೋ ಬಂಧ ಬಂಧ ಹೂಂ ಫಟ್ ಸ್ವಾಹ. ತದನಂತರ ನಾಭಿಯ ಮೇಲೆ ಗಮನ ಕೇಂದ್ರೀಗೊಳಿಸಿ ಮಂತ್ರ ಜಪಿಸಬೇಕು. ಮಂತ್ರ ಜಪದ ನಿಮಿತ್ತ ಹೋಳಿ, ದೀಪಾವಳಿ, ಗ್ರಹಣ ಕಾಲ ಹಾಗೂ ಶಿವರಾತ್ರಿಯ ಪೂರ್ವ ಉತ್ತಮ ಸಮಯವಾಗಿರುತ್ತದೆ. ಸುರಕ್ಷಾ ಮಂತ್ರವನ್ನು ಸಾಧನ ಪ್ರಾರಂಭಿಸುವ ಮುನ್ನ ಶರೀರದ ಸುರಕ್ಷತೆಗಾಗಿ ಜಪಿಸಬೇಕು. ಇದರಿಂದ ಉಪದ್ರವಕಾರಿ ಶಕ್ತಿಗಳಿಂದ ರಕ್ಷಣೆ ದೊರೆಯುತ್ತದೆ. ಮಂತ್ರ ಹೀಗಿದೆ: ಓಂ ನಮೋ ಫೂಲಾರ ಟೋಲಾ ಜಹಾಂ ಡಾಕಿ ಕಂಡಿ ಹಮಾರಿ ಪಿಂಡ್ ಬೈಠಾ ಈಶ್ವರ ಕುಂಜಿ ಬ್ರಹ್ಮ ತಾಲಾ ಹಮಾರ ಪಿಂಡ್ ಕಾಚಾ ಶ್ರೀ ಗೋರಖನಾಥ ರಖವಾಲಾ.
ಶಾಬರ ಸುಮೇರು ಮಂತ್ರ. ಈ ಮುಂದೆ ಉಲ್ಲೇಖಿಸಲ್ಪಟ್ಟ ಶಾಬರ ಸುಮೇರು ಮಂತ್ರಗಳು ಕೂಡ ಶರೀರದ ರಕ್ಷಣೆ ಮಾಡುವಂತಾಗಿವೆ. ಈ ಮಂತ್ರಗಳು ಸಾಧನೆ ಪ್ರಾರಂಭಿಸುವ ಮುನ್ನ ಜಪ ಮಾಡಿದರೆ ಸಕಲ ಪ್ರಕಾರದ ಬಾಧೆಗಳಿಂದ ಶರೀರದ ರಕ್ಷಣೆಯಾಗುತ್ತವೆ. ಓಂ ನಮಃ ವಜ್ರ ಕಾ ಕೂಟ ಜಿ ಸಮೇ ಪಿಂಡ ಹಮಾರ ಪೈಟಾ ಈಶ್ವರ ಕಿ ಕುಂಜಿ ಬ್ರಹ್ಮ ಕಾ ತಾಲಾ ಮೇರಾ ಅಟೋಮ್ ಯಾಮಾ ಕಾ ಯತಿ ಹನುಮಂತ ರಖವಾಲಾ ಉತ್ತರ ಬಾಂಧೋ ದಕ್ಷಿಣ ಬಾಂಧೋ ಬಾಂಧೋ ಮರಿ ಮಸಾನಿ ಡಾಯನ್ ಭೂತ್ ಕೆ ಘನ್ ಬಾಂಧುಂ ಬಾಂಧೋ ಕುಲ ಪರಿವಾರ ನಾಟಕ್ ಬಾಂಧುಂ ಚಾಟಕ್ ಬಾಂಧುಂ ಬಾಂಧುಂ ಬು ಇಯಾಂ ಬೈತಾಳ ನಜರ್ ಗುಜರ್ ದೇಹಿ ಬಾಂಧುಂ ರಾಮ ದುಹಾಯಿ ಈ ಪೇರೋಂ. ಜಲ ಬಾಂಧುಂ ತಲ ಬಾಂಧುಂ ಬಾಂಧುಂ ಅಪನಿ ಕಾಯಾ 700 ಯೋಗಿನಿ ಬಾಂಧುಂ ಬಾಂಧುಂ ಜಗತ್ ಕಿ ಮಾಯಾ ದುಹಾಯಿ ಕಾಮರೋ ಕಾಮಾಕ್ಷ ನೈನಾ ಯೋಗಿನಿ ಕಿ ದುಹಾಯಿ ಗೌರಾ ಪಾರ್ವತಿ ಕಿ ದುಹಾಯಿ ವೀರ ಮಸನ ಕಿ. ಮೇಲೆ ವರ್ಣಿತ ಸುರಕ್ಷಾ ಮಂತ್ರಗಳಲ್ಲಿ ಯಾವುದಾದರೊಂದನ್ನು ಆಯ್ದುಕೊಂಡು ಪರ್ವಕಾಲದಲ್ಲಿ ಜಪಿಸಿ ಸಿದ್ಧಿಸಿಕೊಳ್ಳಬೇಕು. ಯಾವುದೇ ಸಮಯ ಶರೀರದ ಸುರಕ್ಷಾ ಅವಶ್ಯಕತೆಯು ಭಾಸವಾದಾಗ ಆ ಮಂತ್ರವನ್ನು 3 ಬಾರಿ ಉಚ್ಚರಿಸಿ ಹಸ್ತದ ಮೇಲೆ 9 ಬಾರಿ ಊದಿ ಹಸ್ತವನ್ನು ಶರೀರದ ಮೇಲೆಲ್ಲ ಸುತ್ತಿಸಬೇಕು. ಇದರಿಂದ ಶರೀರ ಅನಿಷ್ಟಗಳಿಂದ ರಕ್ಷಿಸಲ್ಪಡುತ್ತದೆ. ಶಾಬರ ಸುರಕ್ಷಾ ಕವಚ ಮಂತ್ರ. ಶಾಬರ ಸುಮೇರು ಮಂತ್ರದ ಜಪದ ನಂತರ ಈ ಮಂತ್ರವನ್ನು ಕೂಡ ಒಂದು ಮಾಲೆ 108 ಸಲ ಜಪಿಸಿ ಸಿದ್ಧಿಸಿಕೊಳ್ಳಬೇಕು. ಮಂತ್ರ ಹೀಗಿದೆ. ಓಂ ನಮೋ ಆದೇಶ ಗುರು ಕೋ ಈಶ್ವರ ವಾಚ್ ಅಜರಿ ಭರ್ಜರಿ ಬಾದ್ ಬಜರಿ ಮೈ ಬಜರಿ ಬಾಂಧೋ ಬಾಂಧಾ ದಶೋ ದುವಾರ್ ಚವಾ ಔರಕೋ ಶಾಲೋ ತೋ ಪಲ್ಲಟ ಹನುಮಂತ ಬೀರ್ ಉಸಿ ಕೋ ಮಾರೆ ಪಹಲಿ ಚೌಕಿ ಗಣಪತಿ ದೋಜಿ ಚೌಕಿ ಹನುಮಂತ ತೀಜಿ ಚೌಕಿ ಮೇಂ ಭೈರೋಂ ಚೌತಿ ಕಿ ಚೌಕಿ ದೇವಿ ರಕ್ಷಾ ಕರನ್ ಕೋ ಅವೆಂ ಶ್ರೀ ನರಸಿಂಹ ದೇವಾಜಿ ಶಬ್ದ ಸಾಂಚ ಪಿಂಡ ಕಾಚ ಚಲೋ ಮಂತ್ರ ಈಶ್ವರ ವಾಚ. ಮೇಲೆ ಹೇಳಿದ ಮಂತ್ರವನ್ನು ಅಗತ್ಯವಿರುವಾಗ 7 ಬಾರಿ ಜಪಿಸಿ ದೇಹವನ್ನು ಸ್ಪರ್ಶಿಸಿಕೊಳ್ಳಬೇಕು. ಇಷ್ಟಲ್ಲದೆ ಈ ಮಂತ್ರದಿಂದ ಜಲವನ್ನು ಅಭಿಮಂತ್ರಿಸಿ ಶರೀರದ ಮೇಲೆ ಹಾಗೂ ಸುತ್ತಮುತ್ತ ಸಿಂಪಡಿಸಿ ಅದೇ ಜಲದಿಂದ ಸುತ್ತಲೂ ರೇಖೆಯನ್ನು ನಿರ್ಮಿಸಬೇಕು. ಶಾಬರ ಮಂತ್ರವನ್ನು ಜಾಗೃತಿಗೊಳಿಸುವುದು. ಕೆಲವೊಮ್ಮೆ ವಿಧಿಯುಕ್ತ ಶಾಬರ ಮಂತ್ರ ಸಾಧನೆ ಮಾಡಿದರೂ ಸಿದ್ಧಿ ಪ್ರಾಪ್ತಿಯಾಗುವುದಿಲ್ಲ. ಇದೇ ಕಾರಣಕ್ಕೆ ಮಂತ್ರ ಸೂಕ್ತವಾಗಿರುವುದು. ಆದುದರಿಂದ ಅದನ್ನು ಜಾಗೃತಿಗೊಳಿಸುವುದು ಅನಿವಾರ್ಯ. ಇಲ್ಲಿ ಶಾಬರ ಮಂತ್ರವನ್ನು ಜಾಗೃತಿಗೊಳಿಸುವ ಹಲವು ವಿಧಾನಗಳನ್ನು ವರ್ಣಿಸಲಾಗಿದ್ದು ಸಾಧಕನು ವಿಧಾನಗಳನ್ನು ಅನುಸರಿಸಬೇಕು.
ಅಷ್ಟಗಂಧ, ಕೆಂಪು ಅಥವಾ ಶ್ವೇತಚಂದನ, ಕೇಸರ, ಕಸ್ತೂರಿ, ಗೋರಂಜನ, ಸಿಂಧೂರ, ಕರ್ಪೂರ, ಅಗರ ತಗರದಲ್ಲಿ ಗಂಗಾಜಲ ಅಥವಾ ಗುಲಾಬಿ ಜಲ ಸೇರಿಸಿ ಮಸಿ ಸಿದ್ಧಪಡಿಸಬೇಕು. ನಂತರ ಒಂದು ವಿಶಾಲವಾದ, ಶುದ್ಧ ಹಾಗೂ ಅಖಂಡವಾದ ಭೂರ್ಜಪತ್ರದ ಮೇಲೆ ನಿರ್ದಿಷ್ಟ ಮಂತ್ರವನ್ನು 108 ಬಾರಿ ಬರೆಯುವುದರಿಂದ ಅದು ಜಾಗೃತವಾಗುತ್ತದೆ. ಒಂದು ವೇಳೆ ಮಂತ್ರ ದೊಡ್ಡದಾಗಿದ್ದರೆ 3, 5, 7, 9 ಅಥವಾ 11 ಬಾರಿ ಬರೆಯಬೇಕು. ಮಂತ್ರ ಬರೆಯುವ ಸಮಯ ಅದನ್ನು ಉಚ್ಚರಿಸುತ್ತಿರಬೇಕು. ತದನಂತರ ಮಣೆ ಅಥವಾ ಹೊಸ ವಸ್ತ್ರವನ್ನು ಹಾಸಿ ಅದರ ಮೇಲೆ ಮಣ್ಣಿನ ಕಳಸ ಹಾಗೂ ಮಂತ್ರ ಬರೆದ ಭೂರ್ಜಪತ್ರ ಸ್ಥಾಪಿಸಿ ಧೂಪ ದೀಪ ನೈವೇದ್ಯಗಳಿಂದ ಭೂರ್ಜಪತ್ರಕ್ಕೆ ಪೂಜೆ ಸಲ್ಲಿಸಬೇಕು. ಪೂಜೆಯ ನಂತರ ಆ ಮಂತ್ರವನ್ನು ಪುನಃ 108 ಬಾರಿ ಜಪಿಸಬೇಕು. ವಿಪ್ರರಿಗೆ ಭೋಜನ ಮಾಡಿಸಿ ಧನಹೀನರಿಗೆ ದಾನ ದಕ್ಷಿಣೆ ಪ್ರದಾನಿಸಬೇಕು. ತದನಂತರ ಕಳಸದಲ್ಲಿ ಮಂತ್ರಲಿಖಿತ ಭೂರ್ಜಪತ್ರವನ್ನಿರಿಸಿ ಅದರ ಬಾಯಿಯನ್ನು ಹೊಸದಾದ ವಸ್ತ್ರದಿಂದ ಕಟ್ಟಿ ಮುಚ್ಚಿ ಅದನ್ನು ನದಿಯಲ್ಲಿ ಪ್ರವಹಿಸಿ ಬಿಡಬೇಕು. ಇದನ್ನು ನದಿಯಲ್ಲಿ ಬಿಡುವ ಸಮಯ ಮಂತ್ರ ಜಪ ಮಾಡುತ್ತಿರಬೇಕು. ನಂತರ ಮನೆಗೆ ಬಂದು ಕಾರ್ಯಗಳನ್ನು ಶ್ರದ್ಧೆಯಿಂದ ಮಾಡಿದರೆ ಸಿದ್ಧಿಗೊಳಿಸಿದ ಮಂತ್ರದ ಪ್ರಭಾವವು ನಿಶ್ಚಿತವಾಗಿಯೂ ಗೋಚರವಾಗುತ್ತದೆ. ದ್ವಿತೀಯ ವಿಧಿ: ರವಿವಾರದ ರಾತ್ರಿಯಲ್ಲಿ ಅಸಾವರಿ ದೇವಿಯ ಪೂಜೆ ಮಾಡಿ ಕಂಚಿನ ತಟ್ಟೆ.